Dakshina Kannada ದಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಸ್ವಲ್ಪ ಬಿಡುವನ್ನ ಕೊಟ್ಟಂತ ಮಳೆ ಈಗ ಮತ್ತೆ ಧಾರಾಕಾರವಾಗಿ ಮಳೆ ಸುರಿಯೋಕೆ ಶುರುವಾಗಿದೆ. ಸೊ ಕರ್ನಾಟಕದಲ್ಲಿ ಈಗ, ಕೇರಳದಲ್ಲಿ ಇಲ್ಲಿವರೆಗೂ ಕೂಡ ನೋಡಿದ್ರೆ, ಈಗ ಕರ್ನಾಟಕದ ವಿಚಾರಕ್ಕೆ ಬರೋಣ. ನಮ್ಮ ರಾಜ್ಯದಲ್ಲಿ ಮಳೆಗೆ ಬ್ಯಾರಿಕೇಡ್ ಕಾಣದೇ ಡಿಕ್ಕಿಯಾಗಿ ಕಾರ್ ಪಲ್ಟಿಯಾಗಿದೆ. ಬಂಟ್ವಾಳ ಧರ್ಮಸ್ಥಳ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಗುಡ್ಡ ಕುಸಿತ ಹಿನ್ನೆಲೆಯಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಲಾಗಿತ್ತು. ಕಾರಿನಲ್ಲಿದ್ದ ಪ್ರಯಾಣಿಕರು ಸಣ್ಣ ಪುಟ್ಟ ಗಾಯದೊಂದಿಗೆ ಪಾರಾಗಿದ್ದಾರೆ. ಅದೃಷ್ಟ. ಹೆದ್ದಾರಿ ಕಾಮಗಾರಿಗೆ ಗುಡ್ಡವನ್ನ ಗುತ್ತಿಗೆದಾರರು ಕೊರೆದಿದ್ರು. ಇದರಿಂದಾಗಿ ನಿರಂತರವಾಗಿ ಗುಡ್ಡ ಕುಸಿತ ಇತ್ತು. ಸೊ ಅದರ ಪರಿಣಾಮವಾಗಿ ಒಂದು ಬ್ಯಾರಿಕೇಡ್ ಅನ್ನ ಹಾಕಿದ್ರು. ಅದು ಗೊತ್ತಾಗ್ದೇನೆ ಮಳೆ ಬರುವಂತ ಸಂದರ್ಭದಲ್ಲಿ ಡಿಕ್ಕಿಯಾಗಿ ಕಾರೇ ಪಲ್ಟಿಯಾಗಿ ಹೋಗಿದೆ. ಇದು ಬಂಟ್ವಾಳ ಧರ್ಮಸ್ಥಳ ರಸ್ತೆಯಲ್ಲಿ ಆಗಿರುವಂತಹ ದೃಶ್ಯ. ಅಯ್ಯಯ್ಯಪ್ಪ, ಅಲ್ಲಿ ನೋಡಿ, ಅಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಯಾವುದೋ ಕಾರ್ ಗುದ್ಕೊಂಡು ಹೋಗಿದೆ ಅಂತ ನಿಮ್ಗೆ ಅನ್ಸುತ್ತೆ. ಹಂಗಿಲ್ಲ, ಅದು ಆ ಕಾರ್ ಅದ್ರ ಪಾಡಿಗೆ ಹೋಗಿದೆ. ಆ ಬದಿಯಲ್ಲಿರುವಂತ ಕಾರೇನಿದೆ, ಅಲ್ಲಿ ಪಲ್ಟಿ ಆಗ್ತಾ ಇರುವಂತ ಕಾರು ಬ್ಯಾರಿಕೇಡ್ಗೆ ಹೊಡೆದು ಪಲ್ಟಿಯಾಗಿ ಬಿದ್ದಿರೋದು. ಅಲ್ಲಿದೆ ನೋಡಿ ಬ್ಯಾರಿಕೇಡ್, ಅದಕ್ಕೆ ಗುದ್ದಿ ಅದಾದ ನಂತರ ಪಲ್ಟಿ ಹೊಡೆದು ಬಿದ್ದಿರುವಂತಹ ಕಾರ್ ಇದು. ಇನ್ನೊಂದು ಯಾವುದೋ ಕಾರ್ ಗುದ್ದಿದ್ರಿಂದ ಹಂಗೆ ಬಿದ್ದಿದೆ ಅಂತ ಹೇಳಿ ನಿಮಗೆ ಈ ದೃಶ್ಯದಲ್ಲಿ ಕಾಣಿಸ್ತಾ ಇರ್ಬೋದು. ನೋಡಿ ಅಲ್ಲಿ ಅದು ಗುದ್ದಿದೆ, ಅದಕ್ಕೆ ಹೋಗಿ ಮುಂದೆ ಪಲ್ಟಿ ಹೊಡೆದಿದೆ ಅಂತ ಹೇಳಿ. ಹಂಗಾಗಿಲ್ಲ ಅದು. ಇದು ಹಿಂದೆ ಬಂದಿದೆ ಕಾರು, ಅದ್ರ ಪಾಡಿಗೆ ಅದು ಹೋಗಿದೆ. ಆ ಬದಿಯಲ್ಲಿರುವಂತಹ ಕಾರು ಬ್ಯಾರಿಕೇಡ್ಗೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿ ಕೆಳಗಡೆ ಬಿದ್ದಿರೋದು. ಬಿದ್ದ ನಂತರ ಹೇಗಿದೆ ಅಲ್ಲಿ ಪರಿಸ್ಥಿತಿ, ಅಲ್ಲಿ ನಿಲ್ಸಿದ್ದಾರೆ ನೋಡಿ ಕಾರನ್ನ. ಆ ಬ್ಯಾರಿಕೇಡ್ ಏನು ತೋರಿಸ್ತಾ ಇದೆ ನಿಮ್ಗೆ ಇನ್ನೊಂದು ದೃಶ್ಯದಲ್ಲಿ. ಹಾ, ಇಲ್ಲಿದೆ ನೋಡಿ, ಈ ಕಾರಿನ ಪರಿಸ್ಥಿತಿ ಹಿಂಗಾಗಿದೆ. ಅಯ್ಯ, ನನ್ನ ಸಹೋದ್ಯೋಗಿ ಈಗ ಸುಖಪಾಲ್ ಪೊಳಲಿ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸುಖಪಾಲ್, ಆ ಆ ದೃಶ್ಯವನ್ನ ನೋಡ್ತಾ ಇದ್ರೆ ಯಾವ್ದೋ ಕಾರ್ ಗುದ್ದಿದಂಗೆ ಕಾಣಿಸುತ್ತೆ, ಬಟ್ ಹಂಗಾದಂಗೆ ಕಾಣಿಸ್ತಾ ಇಲ್ಲ. ಅದು ಏನಿದೆ ಈ ಈ ಘಟನೆ ಬಗ್ಗೆ ವರದಿ, ಹೇಗಿದ್ದಾರೆ ಈಗ ಸದ್ಯಕ್ಕೆ ಕಾರ್ನಲ್ಲಿ ಇದ್ದಂತವ್ರು?
ಕಾರ್ನಲ್ಲಿದ್ದವರು ಸಣ್ಣ ಪುಟ್ಟ ಗಾಯದಿಂದ ಪಾರಾಗಿದ್ದಾರೆ. ಇದು ಬಂಟ್ವಾಳ ಧರ್ಮಸ್ಥಳ ರಸ್ತೆಯ ಅಂಚಿಕಟ್ಟೆ ಕೊಪ್ಪಲ ಎನ್ನುವಲ್ಲಿ ಆಗಿರುವಂತ ಘಟನೆ ಇದು. ಆ ಆ ಭಾಗದಲ್ಲಿ ರಸ್ತೆಯ ಕಾಮಗಾರಿಗಾಗಿ ಗುತ್ತಿಗೆದಾರರು ಗುಡ್ಡವನ್ನ ಕೊರ್ದಿದ್ರು. ಆ ಸಂದರ್ಭದಲ್ಲಿ ನಿರಂತರವಾಗಿ ಗುಡ್ಡ ಕುಸಿತಾ ಇತ್ತು. ಸಣ್ಣ ಪ್ರಮಾಣದಲ್ಲಿ ಮಣ್ಣು ಕೆಳಗೆ ಜೊತೆಗೆ ಕಲ್ಲು ಬಂಡೆ ಎಲ್ಲ ಬೀಳ್ತಾ ಇತ್ತು. ಹೀಗಾಗಿ ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಲಾಗಿತ್ತು. ಆದ್ರೆ ಬ್ಯಾರಿಕೇಡ್ಗೆ ಯಾವುದೇ ರೀತಿಯಾದಂತ ರಿಫ್ಲೆಕ್ಟರ್ ಆಗ್ಲಿ ಯಾವುದೇ ರೀತಿಯಾದಂತ ಸೂಚನೆಗಳು ಇರಲಿಲ್ಲ. ಈ ಇದರ ಜೊತೆಗೆ ಮಳೆ ಬರ್ತಾ ಇತ್ತು, ಮೋಡ ಕವಿದ ವಾತಾವರಣ ಇತ್ತು. ಹಾಗಾಗಿ ಆ ಕಾರು ಏಕಾಏಕಿಯಾಗಿ ಬಹಳಷ್ಟು ವೇಗದಿಂದ ಬಂದಂತ ಕಾರು ಈ ಒಂದು ಬ್ಯಾರಿಕೇಡ್ ಅನ್ನ ಗಮನಿಸದೆ ಅದಕ್ಕೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಆ ಕಾರು ಸಂಪೂರ್ಣವಾಗಿ ಪಲ್ಟಿಯಾಗಿದೆ. ಆದ್ರೆ ಅದರ ಒಳಗಿದ್ದಂತ ಸವಾರರು ಯಾರಿದ್ದಾರೆ ಅವ್ರಿಗೆ ಯಾವುದೇ ರೀತಿಯಾದಂತ ಹೆಚ್ಚಿನ ಪ್ರಮಾಣದ ಗಾಯಗಳಾಗಿಲ್ಲ. ಆದ್ರೆ ಸಂಪೂರ್ಣವಾಗಿ ಈ ರಸ್ತೆಗೆ ಉರುಳಿ ಬಿದ್ದಿರುವಂತದ್ದು ಈ ಒಂದು ಆ ಕಾರು. ಹೀಗಾಗಿ ಈ ಭಾಗದಲ್ಲಿ ಮತ್ತಷ್ಟು ಗುಡ್ಡ ಕುಸಿಯುವಂತ ಭೀತಿ ಇದೆ. ನಿರಂತರ ಮಳೆ ಆಗ್ತಾ ಇದೆ. ಹಾಗಾಗಿ ಆ ಆ ಭಾಗದ ಮಣ್ಣು ಕುಸಿತ ಬೀಳ್ತಾ ಇದೆ. ಹೀಗಾಗಿ ಅಲ್ಲಿ ಯಾರು ಓಡಾಡಬಾರ್ದು ಅನ್ನುವ ಕಾರಣಕ್ಕಾಗಿ ಈ ಬ್ಯಾರಿಕೇಡ್ ಅನ್ನು ಇಟ್ಟಿದ್ದಾರೆ. ಆದ್ರೆ ಈ ರೀತಿಯಾದಂತ ಒಂದು ದುರ್ಘಟನೆ ನಡೆದು ಹೋಗಿದೆ. ಯಾರು.
ಓಕೆ ಸುಖಪಾಲ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.